ಅರಸೀಕೆರೆ ನಗರಸಭೆ ಅಧ್ಯಕ್ಷರಾಗಿ ಎಂ ಸಮಿಉಲ್ಲಾ, ಉಪಾಧ್ಯಕ್ಷರಾಗಿ ಮನೋಹರ್ ಮೇಸ್ತ್ರಿ ಆಯ್ಕೆಯಾಗಿದ್ದಾರೆ.
List name. Thank you, thank you. ನಗರಸಭಾ ವಿಧಾನ ಅರಸೀಕೆರೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯನ್ನು ನಡೆಸಲಾಗಿದೆ. ಅಧ್ಯಕ್ಷರ ಉಪ ಚುನಾವಣೆಯಲ್ಲಿ ಸಮೀವುಲ್ಲಾ ಅವರು 14 ಮತಗಳನ್ನು ಪಡೆದು ಜಯಗಳಿಸಿದ್ದಾರೆ. ಅದೇ ರೀತಿ ಉಪಾಧ್ಯಕ್ಷ ಸ್ಥಾನಕ್ಕೆ ಮನೋಹರ್ ಅವರು 7 ಮತಗಳನ್ನು ಪಡೆಯುವ, ಸಾರಿ, 14 ಮತಗಳನ್ನು ಪಡೆಯುವ ಮೂಲಕ ಜಯಗಳಿಸಿದ್ದಾರೆ. Thank you.
Sir, ಇವರು ಸುಜಾತ ರಮೇಶ್ ಅವ್ರಿಗೆ ಎಷ್ಟು?
7.
7. ಉಪಾಧ್ಯಕ್ಷರು ಅಭಿರಾಮ್.
ಅಭಿರಾಮ್ 7.
ಆಬ್ಸೆಂಟ್ ಎಷ್ಟು ಚೆನ್ನಾಗಿದೆ?
1 ತಟಸ್ಥ.
ಆಬ್ಸೆಂಟ್ ಜಾಸ್ತಿ ಒಂದು ಸರ್.
1 1 ಅಲ್ಲ, ಗೈರು 3.
ಗೈರು? 3.
3 + 1.
ಸರ್, ಯಾವ ಪಕ್ಷದ ಸರ್ ಆಬ್ಸೆಂಟ್?
ನಮಗೆ ಪಕ್ಷದ ಮಾಹಿತಿ ಇರಲ್ಲ, ಸದಸ್ಯರಷ್ಟೇ. ಇಲ್ಲ.
ಮಾಧ್ಯಮ ಮಿತ್ರರು, ಪತ್ರಕರ್ತರು, ದಯಮಾಡಿ ನಿಮ್ಮ ಸಹಕಾರ ಅವಶ್ಯಕತೆ ಇದೆ ಅಂತ ನಾನು ನಿಮ್ಮನ್ನು ಕಳಕಳಿಯಾಗಿ ಕೇಳ್ಕೊಳ್ತೀನಿ. ನಮ್ಮಲ್ಲಿ ಯಾವುದೇ ನ್ಯೂನತೆಗಳಿದ್ರೆ ದಯಮಾಡಿ ತಾವು ನಮಗೆ ಗಮನಕ್ಕೆ ತರ್ಬೋದು, ನಾವು ತಿದ್ಕೊಳ್ತೀವಿ. ಸಹಕಾರ ಕೊಟ್ಟು ಇವತ್ತು ನಗರಸಭಾ ಅಧ್ಯಕ್ಷರಾಗಿ ನನಗೆ ಆಯ್ಕೆ ಮಾಡಿದ್ದಾರೆ. ಮೊದಲು ಅವರಿಗೆ ನಾನು ವಂದನೆಗಳು ಸಲ್ಲಿಸುತ್ತಾ, ಮುಂದೆ ಅರಸೀಕೆರೆ ನಗರವನ್ನು ಅಭಿವೃದ್ಧಿ ಪಥದಲ್ಲಿ ತಗೊಳ್ಳೋಂತ ಒಂದು ಕೆಲಸ ಮಾಡ್ತೀನಿ ಮುಂದೆ ಅಂತ ಹೇಳಿ, ಮತ್ತೆ ಎಲ್ಲ ತತ್ವಗಳು ನಾವು ಜಾತ್ಯತೀತ ತತ್ವದಲ್ಲಿ ನಾವು ಇವತ್ತು ಆಯ್ಕೆ ಆಗಿರೋದು ನನ್ನ ಶಾಲೆ ಅಂತ ಹೇಳಿ, ನಾವು ಪೂರ್ವಾಧ್ಯಕ್ಷರಾದ CM Ibrahim ಅವರ ಪೂರ್ವ ಅನುಮತಿ ಮೇಲೆ ಇವತ್ತು ನಾವು ಇಲ್ಲಿ ನಗರಸಭೆ ಇವತ್ತು ಅಧ್ಯಕ್ಷರಾಗಿ ನಾವು ನಿಯೋಜನೆ ಮಾಡಿದ್ವಿ. ನಾವು ಹೌದು, ಎಲ್ಲ ಸವಾಲುಗಳು ಎದುರಿಸಕ್ಕೆ ಇವತ್ತೆಲ್ಲ ಮಾಡಿರೋದು.
ಅಧ್ಯಕ್ಷ, ಮುಂದಿನ ಸವಾಲುಗಳು ಅಭಿವೃದ್ಧಿ ಏನೇನಿದೆ?
ಅಭಿವೃದ್ಧಿ ಜನಗಳ ಕೆಲಸ ಕಾರ್ಯಗಳು ಕಾರ್ಯ ಸುಲಭವಾಗಿ ಮಾಡ್ಕೊಳಕ್ಕೆ ನಾವು ಬದ್ಧರಾಗಿರ್ತೀವಿ.
ಆಮೇಲೆ ರಸ್ತೆಗಳೆಲ್ಲ ಭಾರಿ
ಖಂಡಿತ ಎಲ್ಲ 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 ಗಮನ ಹರಿಸ್ತೀವಿ.
ಬಸ್ ಸ್ಟ್ಯಾಂಡ್ ಹತ್ರ.
ಎಲ್ಲ ಸದಸ್ಯರು ವಿಶ್ವಾಸ ತಗೊಂಡು ಕೆಲಸ, ನಗರದ ಅಭಿವೃದ್ಧಿ ಕೆಲಸ.
JDS ಇಂದ ವಿಪ್ ಬಗ್ಗೆ ಏನಾರ ಮಾತಾಡ್ತಾರೆ?
ಅದು ಅವ್ರು ನಮ್ಗೆ ಬಿಟ್ಟು ಕೊಡಕ್ಕೆ ಬರಲ್ಲ. ನಮ್ಮ ಅಧ್ಯಕ್ಷರು CM Ibrahim ಅವರು.
ಅವರೇ ಕೊಡ್ಬೇಕು, ಅವರೇ ನಮ್ಗೆ ಅನುಮತಿ ಕೊಟ್ಟಿದ್ದಾರೆ. ಪೂರ್ವ ಅನುಮತಿ. Thank you sir. ಹಂಗೆ ಏನಿವತ್ತು ನಮ್ಮ ಸದಸ್ಯರುಗಳು ಇವತ್ತು ಸಹಕಾರ ಕೊಟ್ಟು ಇವತ್ತು ನಗರಸಭಾ ಅಧ್ಯಕ್ಷರಾಗಿ ನನಗೆ ಆಯ್ಕೆ ಮಾಡಿದ್ದಾರೆ. ಮೊದಲು ಅವರಿಗೆ ನಾನು ವಂದನೆಗಳು ಸಲ್ಲಿಸುತ್ತಾ, ಮುಂದೆ ಅರಸೀಕೆರೆ ನಗರವನ್ನು ಅಭಿವೃದ್ಧಿ ಪಥದಲ್ಲಿ ತಗೊಳ್ಳೋಂತ ಒಂದು ಕೆಲಸ ಮಾಡ್ತೀನಿ ಮುಂದೆ ಅಂತ ಹೇಳಿ, ಮತ್ತೆ ಎಲ್ಲ ತತ್ವಗಳು ನಾವು ಜಾತ್ಯತೀತ ತತ್ವದಲ್ಲಿ ನಾವು ಇವತ್ತು ಆಯ್ಕೆ ಆಗಿರೋದು ನನ್ನ ಶಾಲೆ ಅಂತ ಹೇಳಿ, ನಾವು ಪೂರ್ವ ಅಧ್ಯಕ್ಷರಾದ CM Ibrahim ಅವರ ಪೂರ್ವ ಅನುಮತಿ ಮೇಲೆ ಇವತ್ತು ನಾವು ಇಲ್ಲಿ ನಗರಸಭೆ ಇವತ್ತು ಅಧ್ಯಕ್ಷರಾಗಿ ನಾವು ನಿಯೋಜನೆ ಮಾಡಿದೀವಿ ನಾವು. ಹೌದು, ಎಲ್ಲ ಸವಾಲುಗಳು ಎದುರಿಸಕ್ಕೆ ಇವತ್ತೆಲ್ಲ ಮಾಡಿರೋದು. ಅಭಿವೃದ್ಧಿ ಜನಗಳ ಕೆಲಸ ಕಾರ್ಯಗಳು ಕಾರ್ಯ ಸುಮುಖವಾಗಿ ಮಾಡ್ಕೊಳಕ್ಕೆ ನಾವು ಬರವಾಗಿತ್ತು. ಖಂಡಿತ ಎಲ್ಲ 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 ಗಮನ ಹರಿಸ್ತೀವಿ. ಎಲ್ಲ ಸದಸ್ಯರು ವಿಶ್ವಾಸಕ್ಕೆ ತಗೊಂಡು ಕೆಲಸ, ನಗರದ ಅಭಿವೃದ್ಧಿ ಕೆಲಸ ಮಾಡ್ತೀವಿ. ಓಕೆ, ಅದು ಅವ್ರು ನಮ್ಗೆ ಕೊಡಕ್ಕೆ ಬರಲ್ಲ. ನಮ್ಮ ಅಧ್ಯಕ್ಷರು CM Ibrahim ಅವರು. ಓಕೆ, ಅವರೇ ಕೊಡ್ಬೇಕಿತ್ತು. ಅವರೇ ನಮ್ಗೆ ಅನುಮತಿ ಕೊಟ್ಟಿದ್ದಾರೆ, ನಮ್ಗೆ ಪೂರ್ವ ಅನುಮತಿ ಕೊಟ್ಟಿದ್ದಾರೆ. ಓಕೆ ಸರ್, ಹಂಗೆ.